ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ.
ನಾವು ನಿಮಗೋಸ್ಕರ ಸ್ಟ್ರೈಕ್ ಮಾಡ್ತೀವಿ, ನಿಮ್ಮ ಹೆಂಡತಿ ಮಕ್ಳಿಗೋಸ್ಕರ. ನೀವು ಕನ್ನಡಿಗರು ಡ್ಯೂಟಿ ಮಾಡಕ್ಕೆ
ಭಾರತ್ ಮಾತಾ ಕಿ!
ಹಾ, ಶಾಲ ಶಾಲ ಹಾಕ್ತಾರೆ ಎಲ್ಲರೂ ತಡೆದು ತಡೆದು.
ಬರೀ ಶಾಲಾ
ಕನ್ನಡ ರಕ್ಷಣೆ ಭಾರತ್ ಮಾತಾ ಕಿ!
ಇಲ್ಲ ಇಲ್ಲ, ಸುರೇಶ್ ಬಂದಾನೆ.
ಭಾರತ್ ಮಾತಾ ಕಿ!
ನಿಮಗೆಲ್ಲ ನಾವು ಇನ್ನು ಸಪೋರ್ಟೇ ಮಾಡಬಾರ್ದು. 50-60 ಸಂಘಟನೆಯವರು ನಾವು ಸುಮ್ಮನೆ ನಮಗೆ ಕೆಲಸ ಇಲ್ಲ. ನಮ್ಮ ಹೆಂಡತಿ ಮಕ್ಳಿಗೋಸ್ಕರ ಬರ್ತೀವಿ, ನಿಮ್ಮ ಹೆಂಡತಿ ಮಕ್ಳು
ಅದು ಫ್ಲಾಗ್ ಇಳ್ಸಕ್ಕೆ ಹೇಳಿ ಕಡೆಗೆ.
ಅನ್ಯಾಯ ಆಗಿರೋದೇ KSRTCಗೆ.
ನಿಮ್ಮ ಹೆಂಡತಿ ಮಕ್ಳಿಗೆ ರಕ್ಷಣೆ ಕೊಡಕ್ಕೆ ನಾವು ಬಂದಿರೋದು.
ಅಷ್ಟು ತಿಳ್ಕೊಂತಿಲ್ಲ ಅಂದ್ರೆ ಇನ್ನೇನ್ ಹೇಳಿ.
ನೀವು ಅಚ್ಚುಕಟ್ಟಾಗಿ ಡ್ಯೂಟಿ ಮಾಡ್ಕೊಂಡು ಸಂಬಳ ತಗೊಂಡಾಗ ನಾವು ಜೈಲಿಗೆ ಹೋಗ್ತೀವಿ. ನಿಮ್ಮ ಪರವಾಗಿ ಹೋರಾಟ ಮಾಡಿ. ಆದ್ರೆ
ಹೆಂಗ್ ಕೊಟ್ರೆ?
ಹೇಳಿ, ಏನ್ KSRTC ಅವರಿಗೆ ಅದೇನು ಇದು ಇಲ್ಲ. ನಾವು ಹೋರಾಟಗಾರ ಬಂದಿದ್ದೀವಿ, ಬನ್ನಿ, ಬನ್ನಿ.
ಸರ್ ಸರ್ ಹಿಂದೆ
ನಾವು ನಿಮಗೆ
ಮಾಮ, ಹಿಂದೆ ಬರ್ರಿ.
ಯಾರಪ್ಪ DC?
ರಾಜ್ಯಾದ್ಯಂತ ನಾವು ನಿಮ್ ಬೆಂಬಲವಾಗಿ ನಿಂತ್ಕೊಂಡು ಸ್ಟ್ರೈಕ್ ಮಾಡ್ತಾ ಇದೀವಿ.
DC ಯಾರು? DC ಅಲ್ಲ, DC ಯಾರು?
ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಾವೇನು ಆರ್ಡರ್ ಮಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
DC DCನಾ?
ಆಯ್ತಾ? ದೌರ್ಜನ್ಯ ಮಾಡ್ತಾ ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ನಿಮಗೆ ಕೆಲಸ ಯಾರು ತೆಗಿಯಕ್ಕಾಗಲ್ಲ. ಈ ಊರಿಂದ ಇನ್ನೊಂದೂರು ಒಂದ್ ಕಡೆ, ನಿಮ್ಗೆ ಈ ಊರಿಂದ ಇನ್ನೊಂದೂರು ಅಷ್ಟೇ. ನಿಮ್ಮ ಕೆಲಸ ಯಾರು? ನಾವಿದೀವಿ ಮುಂದಿದ್ದೀವಿ. ಸರ್ಕಾರ ಇದೇ ಚೆನ್ನಾಗಿರ್ತೀವಿ.
ನೀವು ಸಪೋರ್ಟ್ ಕೊಡ್ಬೇಕಲ್ವಾ?
ಆದ್ರೆ ಯಾರಿಗೋಸ್ಕರ ಮಾಡ್ತಾರೆ? ನಾವು ನಿಮ್ಗೋಸ್ಕರ ಅಲ್ವಾ? ಹೇಳಿ, ಕೆಲಸ ಬಿಟ್ಟಿದೀವಲ್ರಿ. ಆಯ್ತು, ಹೇಳಿ ನೀವು ಸಹಕಾರ ಹೇಳಪ್ಪ, ನೀವು
ಸಹಕಾರ ಕೊಡಿ ದಯವಿಟ್ಟು. ನಾವು ಶಾಂತಿಯುತವಾಗಿ ಕೇಳ್ತಾ ಇದ್ದೀವಿ.
ಸಾಹೇಬ್ರಿಗೆ ಹೇಳಿ, ನಾವು ಹೇಳಾಗಿದೆ. ಇಲ್ಲ ಇಲ್ಲ, ನಾವು ಏನು ಮಾಡಲ್ಲ ಇಷ್ಟೇ.
ಆಮೇಲೆ ಪರ್ಸನಲ್ ಆಗಿ ಬೈತಾರೆ ಸಾಹೇಬ್ರು. ನೀವು ಕನ್ನಡಿಗರು ಅಂತ ಜ್ಞಾನ ಮಾಡ್ತಾ ಇದೀವಿ.
ಡ್ರೈವರು, ನಾವು ಅಡ್ಡ ಹಾಕಲ್ಲ, ನಾವು ಸಾಲ ಹಾಕ್ತೀವಿ ಅಷ್ಟೇ.
ಡಿಪೋಕ್ ಹೋಗ್ತಾರೆ ಬಸ್ಸು.
ಪುಂಡರಿಗೆ
ಕಡೂರು ಡಿಪೋದು ಡಿಪೋಕ್ ಹೋಗ್ತೈತೆ, ಖಾಲಿ ಹೋಗ್ತೈತಲ್ಲ.
ಕನ್ನಡ ವಿರೋಧಿ ಕನ್ನಡವನ್ನು ರಕ್ಷಣೆ ಮಾಡುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಧಿಕ್ಕಾರ.
ಬೆಳಗಾವಿ ಯಾರದು? ನಮ್ಮದು, ನಮ್ಮದು. ಬೆಳಗಾವಿ ಯಾರದು? ನಮ್ಮದು, ನಮ್ಮದು. ಕಾವೇರಿ ಯಾರದು? ನಮ್ಮದು, ನಮ್ಮದು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಲ್ಲ.
ಒಂದು ಡಿಕ್ಕಿರ್ ಮತ್ತೆ ಅವ್ರಿಗೆ ಜಾಗ ಅಲ್ಲಪ್ಪ, ಇಷ್ಟು ಬೇಡ್ಕೊಂಡ್ರು ನೀವು ಇದು ಮಾಡ್ತೀರಲ್ಲ.
ಯಾರ ಅಂಗಡಿ ಅದು?
ನಮಗೆ ನ್ಯಾಯ
ಬೇಕೇ ಬೇಕು,
ನಮಗೆ ನ್ಯಾಯ
ಬೇಕೇ ಬೇಕು.
ಧಿಕ್ಕಾರ ಧಿಕ್ಕಾರ ಮರಾಠಿಗರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನಮ್ಮದ ನಮ್ಮದ
ಕನ್ನಡ ನಮ್ಮದು,
ನಮ್ಮದ ನಮ್ಮದ
ಕನ್ನಡ ನಮ್ಮದು. ಬೆಳಗಾವಿ ನಮ್ಮದು, ಬೆಳಗಾವಿ ನಮ್ಮದು.
ಅಲ್ಲಿ ಅಂಗಡಿಗೆ ಶಾಲ ಹಾಕಿ ಇದು ಮಾಡಿದ್ರು.
ಅಲ್ಲಪ್ಪ, ಇಲ್ಲೇನಾಯ್ತು?
ಇಲ್ಲಿ ಏನು ಮಾಡಲಿಲ್ಲ, ಬಾಗ್ಲಾಕ್ ಸಪೋರ್ಟು.
ನಮಗೆ ನ್ಯಾಯ, ನಮಗೆ ನ್ಯಾಯ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಗಡಿಭಾಗದ ಮರಾಠಿ ಪುಂಡರಿಗೆ, ಗಡಿಭಾಗದ ಮರಾಠಿ ಪುಂಡರಿಗೆ ನಮ್ಮ
ರಕ್ಷಿಸಿ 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 ರಕ್ಷಿಸಿ. MS ಗುಂಡಗಳಿಗೆ ಹೇಳಿ ಧಿಕ್ಕಾರ.
ಕೇಂದ್ರ ಸರ್ಕಾರ ಕೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.